ಅಣ್ಣ ಅಣ್ಣ ಭಿಕ್ಷೆ ಕೊಡೋಣ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಒಂದೇ ಒಂದ್ ರೂಪಾಯಿ ಕೊಡೋಣ. ಅಕ್ಕ ಅಕ್ಕ 1 ರೂಪಾಯಿ ಕೊಡಕ್ಕ.
ಏಯ್, ಸ್ಕೂಲ್ಗೆ ಹೋಗ್ದೆ ಇಲ್ಲೇನು ಮಾಡ್ತಿದ್ಯಾ?
ಅಯ್ಯೋ ನಮ್ ಕಷ್ಟ ನಮ್ಗೆ, ಕೊಡೋ 1 ರೂಪಾಯಿಗೆ ಸ್ಕೂಲು ಕಾಲೇಜು ಅಂತೆಲ್ಲ ಕುಯ್ಬೇಡ. ಇದ್ರೆ ಕೊಡು, ಇಲ್ಲ ಅಂದ್ರೆ ಬಿಡು.
ಈ ರೋಪ್ಗೇನ್ ಕಮ್ಮಿ ಇಲ್ಲ, ಸ್ಕೂಲ್ಗೆ ಹೋಗು ಅಂದ್ರೆ ಭಿಕ್ಷೆ ಬೇಡ್ತ್ಯಾ?
ಸ್ಕೂಲ್ಗೆ ಹೋಗಕ್ ಹಣ ನಿಮ್ ತಾತ ಕೊಡ್ತಾನ?
ಹೇಯ್, ತಾತ ಗೀತ ಅಂತ ಫ್ಯಾಮಿಲಿ ಮ್ಯಾಟ್ರಿಗ್ ಬರ್ಬೇಡ. ದುಡ್ಡು ಬೇಕಾದ್ರೆ ದುಡ್ಡು ತಿನ್ನು.
ದುಡ್ಡು ತಿನ್ನ ಕೆಲ್ಸ ನಿನ್ನ ಅಪ್ಪ ಕೊಡ್ತಾನ?
ಏಯ್, ಒದ್ದು ಬಿಡ್ತೀನಿ. ಚೋಟುದ್ದ ಇದ್ಯಾ, ಎಷ್ಟೋ ಮಾತಾಡ್ತೀಯಾ? ನಿನ್ನ ನೋಡಿದ್ರೆ ಭಿಕ್ಷೆ ಬೇಡ ಒಂಥರ ಇಲ್ವಲ್ಲ.
ನಿನ್ನ ನೋಡಿದ್ರೆ ಹೀರೋಯಿನ್ ತರನ ಇದ್ಯಾ, ಆದ್ರೂ ಆಗಿದ್ಯಾ. ಎಲ್ಲ ಹಣೆ ಬರ.
ಏಯ್, ಎಷ್ಟೋ ಮಾತಾಡ್ತೀಯಾ, ಬಾರೋ ಇಲ್ಲಿ. ನಿನಗ್ ಕೆಲ್ಸ ತಾನೇ ಬೇಕು. ನಿನಗ್ 50 ರೂಪಾಯಿ ಕೊಡ್ತೀನಿ. ಅಲ್ಲೆಲ್ಲ ಬಿದ್ದಿದ್ಯಲ್ಲ ಕಸ, ಅದನ್ನ ಆ ಡಸ್ಟ್ಬಿನ್ಗೆ ಹಾಕಿದ್ರೆ ಅದು 60 ಸೆಕೆಂಡಲ್ಲಿ ಹಾಕಿದ್ರೆ 100% ಕೊಡ್ತೀನಿ.
ಗ್ಯಾರಂಟಿ ಕೊಡ್ತೀಯಾ?
ಇಷ್ಟು.